ಒಂದು, ಬಹಳಷ್ಟು ಸಾರಿ ನಮ್ಮೆಲ್ಲರ ಮನಸ್ಸುಗಳು ಬಹಳ ಗೊಂದಲದಿಂದ ಕೂಡಿರ್ತವೆ, ಚಂಚಲತೆ. ಒಂದು ಕಡೆ ಸರ್ ನೀವು ಹೇಳ್ತೀರ ಸರ್ ಧ್ಯಾನಕ್ಕೆ ಕೂರಿ ಧ್ಯಾನ ಮಾಡಿ ಅಂತ, ಬಟ್ ಕೂತ್ಕೊಂಡ್ರೆ ಮನಸ್ಸು ಒಂದು ಕಡೆ ನಿಲ್ಲೋದಿಲ್ಲ ಸರ್, ಅಲ್ಲಿ ಇಲ್ಲಿ ಓಡಾಡೋಕೆ ಶುರು ಮಾಡುತ್ತೆ. ಏನು ಮಾಡ್ಬೇಕು ಸರ್ ಅವಾಗ ನಾವು? ಈ ಮನಸ್ಸಿನ ಚಂಚಲತೆಯ ಬಗ್ಗೆ ಆ ಕಾಲದಿಂದಲೂ ಕೂಡ ನಾನಾ ರೀತಿಯಲ್ಲಿ ಇದನ್ನು ಚರ್ಚೆ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ಏನು ಔಷಧಿ ಅಂತ ಏನಿಲ್ಲ, ಅದಕ್ಕೆ ನಿಮ್ಮ ಮನಸ್ಸನ್ನು ನಿಯಂತ್ರಣವಾಗಿ ಇಟ್ಕೊಳ್ಬೇಕು. ಮನಸ್ಸನ್ನು ನಿಗ್ರಹ ಮಾಡೋದೊಂದೇ ಅದಕ್ಕೆ ಔಷಧಿ. ಹಂಗೆ ಮಾಡಬೇಕು ಸರ್, ಅದಕ್ಕೆ ನಾವೇನು ಮಾಡಬೇಕು? ಇದು ನಿಮ್ಮ ಪ್ರಶ್ನೆಯಾಗಿರುತ್ತೆ, ಹೌದಲ್ವಾ? ಸೊ ನಾನು ಬಹಳಷ್ಟು ಸಲ ಹೇಳಿದ್ದೀನಿ, ಮನಸ್ಸು ಅನ್ನೋದು ಮನುಷ್ಯನ ವರವೂ ಹೌದು, ಮನಸ್ಸು ಅನ್ನೋದು ಮನುಷ್ಯನಿಗೆ ಶಾಪವೂ ಹೌದು. ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿದ್ದರೆ ಅದು ವರ, ಮನಸ್ಸು ನಿಮ್ಮ ನಿಯಂತ್ರಣ ತಪ್ಪಿದ್ರೆ ಅದು ಶಾಪ. ಹಾಗಾಗಿ ಈ ಜ್ಞಾನವನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಮನಸ್ಸಿನ ನಿಯಂತ್ರಣ ಅನ್ನೋದು ಅಥವಾ ಮನಸ್ಸಿನ ಚಂಚಲತೆಯನ್ನು ಆದಷ್ಟು ಬೇಗ ದೂರ ಮಾಡಿಕೊಳ್ಳಿ. ಅಲ್ಲ, ನಿಮಗೆ ನೀವು ಪ್ರಶ್ನೆ ಹಾಕೊಳ್ಳಿ, ಯಾವ ಕಾರಣಕ್ಕೆ ಚಂಚಲತೆ ಆ್ಯಂಡ್ ಯಾವ ಪಡ್ಕೊಳ್ಳೋ ಸಲುವಾಗಿ ಈ ಚಂಚಲತೆ, ಅಥವಾ ಈ ಚಂಚಲತೆಯಿಂದ ಏನು ಪಡ್ಕೊಳ್ತಾ ಇದ್ದೀರಾ? ಕಳ್ಕೊಳ್ತಾ ಇರೋದೇ ಹೆಚ್ಚು, ಏನು ಪಡ್ಕೊಳ್ತಾ ಇಲ್ಲ. ಸೊ ಈ ಚಂಚಲತೆಗೆ, ಮನಸ್ಸಿನ ಈ ಚಂಚಲತೆಯನ್ನು ನಿವಾರಣೆ ಮಾಡಿಕೊಳ್ಳೋದಿಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎರಡು ಮಾರ್ಗಗಳನ್ನು ಹೇಳ್ತಾರೆ. ನೀವು ಹೇಗೇ ಸುತ್ತಿ ಬಳಸಿ ಬಂದರೂ ಕೂಡ ಈ ಎರಡು ಮಾರ್ಗಗಳನ್ನು ಬಿಟ್ಟು ಬೇರೆ ಉತ್ತರ ಇದಕ್ಕಿಲ್ಲ. ನೀವು ಏನು ಹುಡುಕಿದ್ರು ಎಲ್ಲೂ ಉತ್ತರ ಇಲ್ಲ. ಸೊ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಭಗವಂತ ಅವತಾರ ಪುರುಷ ಪರಮಾತ್ಮ ಹೇಳಿರುವ ಈ ಎರಡು ಮಾರ್ಗ ನಮ್ಮನ್ನ ಈ ಮನಸ್ಸಿನ ಚಂಚಲತೆ ಅನ್ನೋ ಮಹಾನ್ ಕಾಯಿಲೆಯಿಂದ ಮುಕ್ತಿ ಹೊಂದುವ ಹಾಗೆ ಮಾಡುತ್ತೆ. ಒಂದು ಅಭ್ಯಾಸ, ಎರಡು ವೈರಾಗ್ಯ. ಈ ಅಭ್ಯಾಸ ಅಂದರೆ ಏನು? ಮನಸ್ಸಿನ ಈ ಚಂಚಲತೆಯನ್ನು ನಿವಾರಿಸಿಕೊಳ್ಳುವ ಸಲುವಾಗಿ ನಮ್ಮ ಅಭ್ಯಾಸ ಹೇಗಿರಬೇಕು, ಯಾವ ಅರ್ಥದಲ್ಲಿ ಈ ಅಭ್ಯಾಸ ಅಂತ ಹೇಳ್ತಿದ್ದಾನೆ ಕೃಷ್ಣ? ಮತ್ತೆ ವೈರಾಗ್ಯ ಅಂದ್ರೆ ಏನು? ನಾವೀಗ ಇದನ್ನು ಬಿಡಿಸಿ ನೋಡೋಣ. ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಮನಸ್ಸಿನ ಚಂಚಲತೆ ಎನ್ನುವಂಥದ್ದು ಒಂದು ರೋಗ. ಅದನ್ನು ನಿವಾರಿಸಿಕೊಳ್ಳುವುದಕ್ಕೆ ಎರಡೇ ಮಾರ್ಗ, ಒಂದು ಅಭ್ಯಾಸ, ಇನ್ನೊಂದು ವೈರಾಗ್ಯ. ನಾವೀಗ ಅಭ್ಯಾಸದ ಕಡೆ ಬರೋಣ. ಅಭ್ಯಾಸವಿಲ್ಲದೆ ಯಾವುದೂ ಕೂಡ ಪರಿಪಕ್ವವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ವಾ? ನೀವು ಅಭ್ಯಾಸ ಮಾಡಬೇಕಾಗಿರೋದು ನಿಮ್ಮ ಮಕ್ಕಳಿಗೋ, ನಿಮ್ಮ ಗಂಡನಿಗೋ, ನಿಮ್ಮ ಇನ್ಯಾರ್ದೋ ಮನೆಯ ಸದಸ್ಯರಿಗೋ, ಇವರೆಲ್ಲರಿಗೂ ಇನ್ನೇನೋ ಅಭ್ಯಾಸ ಮಾಡಿಸುವ ಮುಂಚೆ ನಿಮಗೆ ನೀವು ಒಂದು ಅಭ್ಯಾಸವನ್ನು ರೂಢಿಸ್ಕೊಳ್ಬೇಕಾಗಿದೆ. ಅದು ಯಾವುದೇ ಆಗಲಿ, ಮನಸ್ಸನ್ನು ನನಗಿದು ಬೇಕು ಅಂತ ನಿನ್ನ ಮನಸ್ಸು ಪದೇ ಪದೇ ಕೇಳ್ತಾ ಇದೆ ಅಂದಾಗ ನಿನ್ನ ಬುದ್ಧಿಗೆ ಒಂಚೂರು ಕೆಲಸ ಕೊಡು. ಮನಸ್ಸೇನೋ ಕೇಳ್ತಾ ಇದೆ, ಮನಸ್ಸು ಕೇಳಿದ್ನೆಲ್ಲ ನೀನು ಪಡ್ಕೊಳ್ತೀನಿ ಅಂತ ಹೋದರೆ ಕಡೆಗೆ ನೀನು ಬೀದಿಗೆ ಬಂದ್ಬಿಡ್ತೀಯ, ಹುಚ್ಚೇ ಆಗ್ಬಿಡ್ತೀಯ, ಹುಚ್ಚ ಆಗ್ಬಿಡ್ತೀಯ.
ಈ ಮನಸ್ಸು ಬುದ್ಧಿ ಅಂದರೆ ಈ ಹೃದಯ ಮತ್ತು ನಾಲಿಗೆ ಇವೆರಡಕ್ಕೂ ಲಿಂಕ್ ಇರುವ ಹಾಗೆ ನೀವು ಕಾಪಾಡಿಕೊಳ್ಬೇಕು. ಸೊ ಅಭ್ಯಾಸ ಅನ್ನುವಂಥದ್ದು ಈ ಮನಸ್ಸಿನ ಚಂಚಲತೆಯನ್ನು ನಿವಾರಿಸುವ ಸಲುವಾಗಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನನ್ನ ಮನಸ್ಸು ಯಾವುದೋ ಮನರಂಜನೆಯ ಸಲುವಾಗಿ ಏನನ್ನೋ ಕೆಟ್ಟದ್ದನ್ನು ನೋಡೋ ಕಡೆ ನನ್ನ ಮನಸ್ಸು ಹೋಗ್ತಾ ಇದೆ, ಅದು ಬೇಡ ಅಂತ ಹೇಳೋವಷ್ಟು ಗಟ್ಟಿ ಇರಬೇಕು, ಗಟ್ಟಿತನ, ಆ ಗಡಸನ್ನು ತೋರಿಸ್ಬೇಕು. ನೀವು ಈ ನಿಟ್ಟಿನಲ್ಲಿ ನಿಮ್ಮ ಮನಸ್ಸಿಗೆ ಒಂದು ಅಭ್ಯಾಸವನ್ನು ರೂಢಿಸಬೇಕು. ಅಂದರೆ ಆ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನವಿಲ್ಲದೆ ಯಾವುದೂ ಸಾಧ್ಯ ಇಲ್ಲ. ಈ ಪ್ರಯತ್ನವನ್ನು ನಿನ್ನ ಮನಸ್ಸಿಗೆ ನೀನು ಮಾಡಿಸಿದ್ದೇ ಆದಲ್ಲಿ, ಈ ಪ್ರಯತ್ನವನ್ನು ನಿನ್ನ ಮನಸ್ಸಿಗೆ ನೀನು ಅಭ್ಯಾಸವನ್ನು ಮಾಡಿಸಿದ್ದೇ ಆದಲ್ಲಿ ನಿನ್ನ ಮನಸ್ಸು ಚಂಚಲವಾಗುವುದು ನಿಲ್ಲುತ್ತೆ. ಮೊದಲು ಅರ್ಥ ಮಾಡ್ಕೊಳ್ಳಿ, ಈ ಚಂಚಲತೆ ಯಾವ ಕಾರಣಕ್ಕಾಗಿ, ಅಲ್ಲಿ ಏನಾದರೂ ಲಾಭ ಬರ್ತಾ ಇದೆಯಾ ಚಂಚಲತೆ ಆಗೋದ್ರಿಂದ? ಒಂದು ಹಂತಕ್ಕೆ ಏನಾಗ್ಬಿಡುತ್ತೆ, ಈ ಮನಸ್ಸಿನ ಚಂಚಲತೆಯನ್ನು ತಡೆಯೋಕ್ಕಾಗದೆ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಯಾಕಂದ್ರೆ ಆ ಮನಸ್ಸಿನ ಚಂಚಲತೆ ಅಂದ್ರೆ ಅದರ ಅರ್ಥ ಭವಿಷ್ಯದ ಬಗ್ಗೆ ನಿಮಗೊಂದು ಭಯ ಇದೆ, ಅಥವಾ ನಿಮ್ಮ ಬದುಕಿನ ಬಗ್ಗೆ ನಿಮಗೊಂದು ಭದ್ರತೆ ಇಲ್ಲ. ಈಗ ಸರಿಯಾಗಿ ಕೆಲಸ ಇಲ್ಲ, ಅಥವಾ ಕೆಲಸ ಇದ್ರೂ ಕೂಡ ಯಾವಾಗ ಹೋಗುತ್ತೋ ಅಂತ ಗೊತ್ತಿಲ್ಲ, ಅಥವಾ ಮನೆಯಲ್ಲಿ ಅಪ್ಪ ಅಮ್ಮ ಹುಷಾರಿಲ್ಲ, ಯಾವಾಗ ಏನಾಗುತ್ತೋ ಅನ್ನೋ ಭಯ, ಇದೆಲ್ಲವೂ ಇದ್ದಾಗಲೇ ತಾನೇ ಮನುಷ್ಯನ ಮನಸ್ಸು ಚಂಚಲಕ್ಕೊಳಪಡೋದು. ದೊಡ್ಡ ಬಂಗ್ಲೆ ಇರೋನು, ಕೋಟ್ಯಾಂತರ ರೂಪಾಯಿ ಹಣ ಇರೋನು, ಅಥವಾ ಎಲ್ಲವೂ ಚೆನ್ನಾಗಿರೋನು ಈ ಚಂಚಲತೆ ಒಳಪಡೋದಿಲ್ಲ. ಯಾಕಂದ್ರೆ ಅವ್ನಿಗೆ ಏನಾದರೂ ತಡ್ಕೊಳ್ತೀನಿ ಅನ್ನೋ ಧೈರ್ಯ ಬಂದ್ಬಿಟ್ಟಿರುತ್ತೆ. ಬಟ್ ಯಾವಾಗ ನಿಮ್ಮ ಬದುಕಿನ ಬಗ್ಗೆನೇ ನಿಮಗೊಂದು ಇನ್ಸೆಕ್ಯೂರಿಟಿ ಇರುತ್ತೆ, ಒಂದು ಅಭದ್ರತೆ ಇರುತ್ತೆ, ಆಗ ಮನಸ್ಸು ಚಂಚಲವಾಗೋಕೆ ಶುರು ಮಾಡುತ್ತೆ. ಹಾಗಾಗಿ ನಾನು ಹೇಳುವಂಥದ್ದು, ನಾಳೆ ಕೆಲಸ ಹೋಗುತ್ತೋ ಇರುತ್ತೋ ಬೇಕಾಗಿಲ್ಲ, ಇವತ್ತು ಕೆಲಸ ಇದೆಯಲ್ವ ಅದು ಖುಷಿ ಪಡು. ಯಾವಾಗ ನಿಮಗೆ ಭವಿಷ್ಯದ ಬಗ್ಗೆ ಒಂದು ಅಭದ್ರತೆ ಇರುತ್ತೆ, ಒಂದು ಭಯ ಇರುತ್ತೆ, ಆಗ ನಿಮ್ಮ ಮನಸ್ಸು ಏನಾಗ್ಬಿಡುತ್ತೋ ಏನೋ ಅಂತ. ಅಂದರೆ ಭವಿಷ್ಯದಲ್ಲಿ ನೀವು ಹೋಗಿ ನಿಮ್ಮ ಮನಸ್ಸನ್ನು ಕೂರಿಸಿದ್ರೆ ವಾಸ್ತವ ಅಂದರೆ ಈ ಕ್ಷಣ ಈ ದಿನ ಏನಿದೆ ಅದು ಹಾಳಾಯಿತು. ಯಾಕಂದರೆ ನಿಮ್ಮ ಮನಸ್ಸು ಇಲ್ಲಿ ಕೆಲಸ ಮಾಡಬೇಕು, ಅದನ್ನು ತಗೊಂಡೋಗಿ ಅಲ್ಲಿ ಕೂರಿಸಿದ್ರೆ ಅಂದರೆ ಇಲ್ಲಿ ಹೇಗೆ ಪ್ರತಿಫಲ ಸಿಗ್ಲಿಕ್ಕೆ ಅಥವಾ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ? ನಿಮ್ಮ ಮನಸ್ಸಿಗೆ ನೀವೆಂಥ ಅಭ್ಯಾಸ ಕೊಡ್ಬೇಕಂದ್ರೆ ಬೇಡ ಅಂದ್ರೆ ಬೇಡ. ನಾಲ್ಗೆ ಕೇಳ್ತಾ ಇದೆ, ರೋಡ್ ಸೈಡ್ ತಿಂಡಿ ಬೇಕು, ನನಗೆ ಅದನ್ನು ತಿನ್ನಬೇಕು, ಎಲ್ಲ ತಿಂತವ್ರೆ ನನಗೂ ಕೊಡಿಸು ಅಂತ ನಾಲ್ಗೆ ಕೇಳುತ್ತೆ. ಆದರೆ ಅದನ್ನು ತಿಂದರೆ ಮನೆಗೆ ಹೋಗಿ ಅನಾರೋಗ್ಯದಿಂದ ಮಲ್ಕೊಳ್ಬೇಕಾಗಿರೋ ನಾನು, ದುಡ್ಡು ಖರ್ಚು ಮಾಡಬೇಕಾಗಿರೋ ನಾನು, ಅದನ್ನು ತಿಂದರೆ ಒಂಚೂರು ಸುಖ ಸಿಗ್ಬೋದು, ಆದರೆ ಆ ನಂತರ ನನ್ನ ಆರೋಗ್ಯವನ್ನು ಹಾಳು ಮಾಡುತ್ತೆ ಅಂತ ನಿನ್ನ ಬುದ್ಧಿ ಗೊತ್ತಿರಬೇಕು. ಈ ಅಭ್ಯಾಸವನ್ನು ನಿನ್ನ ಮನಸ್ಸಿಗೆ ನೀನು ಮಾಡಿಸ್ಬೇಕು. ಸೊ ಈ ರೀತಿಯ ಅಭ್ಯಾಸಗಳು ಆ್ಯಂಡ್ ಕಾಲಕ್ರಮೇಣ ಏನಾಗ್ಬಿಡುತ್ತೆ ನೋಡಿ, ನೀವು ಸೀರಿಯಲ್ನೋ ಅಥವಾ ಇನ್ಯಾವುದೋ ಕೆಟ್ಟ ಸಂಗತಿಗಳಿರ್ತಕ್ಕಂಥ ಅಥವಾ ಏನೋ ಕಾಂಟ್ರವರ್ಸಿ, ಅವನು ಹಂಗಾದ್ನಂತೆ ಇವನು ಹಿಂಗಾದ್ನಂತೆ, ನಿನ್ನ ಬದುಕಿಗೆ ಯಾವುದಕ್ಕೂ ಉಪಯೋಗವಿಲ್ಲದ ಅನೇಕ ವಿಚಾರಗಳನ್ನ ನೋಡಿಕೊಂಡು ಮೊಬೈಲಲ್ಲಿ ರಾತ್ರಿ ಮಲ್ಕೊಂಡು ಏನೇನೋ ಕೆಟ್ಟ ಸಂಗತಿಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದಕ್ಕಿಂತ ಮಲಗೋ ಸಮಯದಲ್ಲಿ ಈ ಧಾರಾವಾಹಿ ಅದು ಇದು ಎಲ್ಲ ಕಿತ್ತೆಸೆದು ಪುಸ್ತಕಗಳನ್ನ ಓದೋದು, ಅಥವಾ ಭಗವಂತನ ನಾಮಸ್ಮರಣೆಯನ್ನು ಕೇಳ್ತಾ ನಿದ್ದೆಗೆ ಹೋಗೋದು, ಅಥವಾ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಅಜ್ಜಿ ತಾತ ಇವರ ಹಳೆಯ ಬದುಕಿನ ಕತೆಗಳನ್ನು ಸುಮ್ಮನೆ ಕೆದಕ್ತಾ ಹೋಗೋದು. ಅಂದರೆ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ಅದು ಹೇಗಿರ್ಬೇಕಂದ್ರೆ ನಿಮ್ಮ ಮನೆಯವರು ಅದ್ರ ಬಗ್ಗೆ ಹೆಮ್ಮೆ ಆಗಬೇಕು. ಏನಪ್ಪ ನನ್ನ ಮಗ ಈ ಕಡೆ ಗಮನ ಕೊಡ್ತಿದ್ದಾನೆ, ಈ ಥರ ವಿಚಾರಗಳು ಏನೋ ಬುಕ್ ಓದ್ತಾನೆ, ಏನೋ ಕತೆಗಳನ್ನ ಕೇಳ್ತಾನೆ, ಆ್ಯಂಡ್ ಏನೋ ನಮ್ಮ ಹತ್ರ ನಗ್ನಗ್ತಾ ನಮ್ಮ ಬಾಲ್ಯವನ್ನು ಕೇಳ್ತಾನೆ. ನೀವು ಯೋಚನೆ ಮಾಡಿ, ಯಾರ ಹತ್ತಿರ ನೀವು ಅವರ ಬಾಲ್ಯವನ್ನು ಕೆದಕ್ತಿರಲ್ಲ, ಅವ್ರು ನಿಮಗೆ ಬೇಗ ಹತ್ತಿರ ಆಗ್ತಾರೆ. ಈಗ ಸ್ಯಾಲ್ರಿ ಎಷ್ಟು, ಈಗೇನು ಮಾಡ್ಕೊಂಡಿದೀಯಾ, ಅಯ್ಯೋ ನೀನು ಇದನ್ಯಾಕೆ ಮಾಡ್ತೀಯ, ಅದನ್ನು ಮಾಡಬೇಕಿತ್ತು, ಇದೆಲ್ಲವನ್ನು ಬಿಟ್ಟು ಹೇಗೆ ಬೆಳೆದೆ ನೀನು, ಎಲ್ಲಿ ನೀನು ಓದಿದ್ದು, ಆ್ಯಂಡ್ ಹೇಗಿತ್ತು ನಿನ್ನ ಬಾಲ್ಯ, ಆ್ಯಂಡ್ ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ರು ಅಂದರೆ ಯಾವಾಗ ನೀವು ಅವ್ರ ಬಾಲ್ಯವನ್ನು ಸಿಹಿಯಾಗಿ ಕೆಣಕ್ತಾ ಹೋಗ್ತೀರ, ಅವ್ರು ನಿಮಗೆ ತುಂಬ ಹತ್ತಿರ ಆಗ್ತಾರೆ, ನಮ್ಮವರು ಅನ್ನೋ ಬಾಂಧವ್ಯ ಬರುತ್ತೆ. ಈಗ ನಾನು ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ನೀವೇ ಗಮನಿಸಿ ನೋಡಿ, ನಾನು ಒಬ್ಬರು ಕರೆ ಮಾಡಿದ ತಕ್ಷಣ ಅವ್ರನ್ನ ಹಾಂ ಹೇಳಿ ಏನಾಯ್ತು ಹೇಳಿ ಅಂತ ಕೇಳಲ್ಲ. ನಿಮ್ಮ ಊರು ಯಾವುದು, ಹೇಗಿದ್ದೀರಾ, ಆ್ಯಂಡ್ ನೀವು ಇಲ್ಲೇ ಬೆಂಗಳೂರಲ್ಲೇ ಸ್ವಂತನ ಅಥವಾ ಬೇರೆ ಕಡೆಯಿಂದ ಬಂದಿದ್ದ, ಆ್ಯಂಡ್ ಎಷ್ಟು ದಿನದ ಕಾರ್ಯಕ್ರಮ ನೋಡ್ತೀರಾ, ಆ್ಯಂಡ್ ಹೇಗೆ ಅನಿಸುತ್ತೆ. ಮೊದಲು ಅವರನ್ನು ನಮ್ಮೂರು ಅನ್ನೋ ಒಂದು ಭಾವನೆಗೆ ತಂದುಕೊಳ್ಬೇಕು. ಆಗ ಅವರು ತಮ್ಮನ್ನು ತಾವು ಸಂಪೂರ್ಣವಾಗಿ ನಮ್ಮ ಮುಂದೆ ತೆರೆದಿಡ್ತಾರೆ. ಹಾಗೆ ನಮ್ಮ ಅಭ್ಯಾಸಗಳು ಕೂಡ ನಮ್ಮ ಮನಸ್ಸಿನ ಮೇಲೆ, ಮನಸ್ಸು ಏಕಾಗ್ರತೆಯಿಂದ ಕೂರಬೇಕಾ ಅಥವಾ ಮನಸ್ಸು ಈ ಹುಚ್ಚು ನಾಯಿ ಥರ ಅಲ್ಲಿ ಓಡಾಡ್ಕೊಂಡು ಬರಬೇಕಾ ಅಥವಾ ಚಂಚಲತೆಗೊಳಪಾಗಬೇಕಾ, ಅದು ಅಭ್ಯಾಸದಿಂದ ಮೊದಲನೇದು. ಆ್ಯಂಡ್ ಎರಡನೇದು ವೈರಾಗ್ಯ. ಈ ಪದವನ್ನು ಕೇಳಿದ ತಕ್ಷಣ ಎಲ್ಲರೂ ಸನ್ಯಾಸಿ ಅನ್ನೋ ಹಂತಕ್ಕೆ ಯೋಚನೆ ಮಾಡ್ತಾರೆ. ಅಲ್ಲ, ವೈರಾಗ್ಯ ಅಂದರೆ ಎಲ್ಲವನ್ನು ದೂರ ಇಡೋದು ಅಂತಲ್ಲ. ಯಾವುದು ನಿನ್ನ ಬದುಕಿಗೆ ವಿಷವೋ, ಯಾವುದು ನಿನ್ನ ಗುರಿಯನ್ನ ಹಾಳು ಮಾಡುತ್ತೋ, ಯಾವುದು ನಿನ್ನ ಯಶಸ್ಸನ್ನು ತಡೆದು ನಿಲ್ಲಿಸುತ್ತೋ ಅಂಥದ್ರಿಂದ ದೂರ ಇರುವುದನ್ನು ವೈರಾಗ್ಯ ಅಂತ ಕರೀತಾರೆ. ಈಗ ಒಬ್ಬ ಸನ್ಯಾಸಿ, ಅವನಿಗೆ ಈ ದುಃಖ ಸಂಸಾರ ಸಾಗರ ಅವನಿಗೆ ಇಷ್ಟ ಇಲ್ಲ. ಅವನ ಗುರಿ ಸಾಧನೆ, ಅವನ ಆಧ್ಯಾತ್ಮಿಕ ಸಾಧನೆಗೆ ಈ ಸಂಸಾರ ಅಡ್ಡ ಬರ್ತಾ ಇದೆ ಅಂದರೆ ಅವನು ಅದನ್ನು ದೂರ ಇಡಬೇಕು, ಅದ್ರ ಮೇಲೆ ವೈರಾಗ್ಯ ಬರಬೇಕು ಅವನಿಗೆ. ಇದು ಅವನ ದೃಷ್ಟಿಯಲ್ಲಿ ಅವನು ಮಾಡ್ಕೊಳ್ಳೋ ವೈರಾಗ್ಯ. ಈಗ ನೀವು ಒಬ್ಬ ಪೊಲೀಸ್ ಆಫೀಸರ್ ಆಗಬೇಕು ಅಥವಾ ಏನೋ IAS ಅಥವಾ ಅಂಥದ್ದೇನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡಬೇಕು ಅಂದಾಗ ನಿಮಗಿಲ್ಲಿ ಬಣ್ಣ ಬಣ್ಣದ ಹುಡುಗಿಯರು ನಿಮಗೆ ಮೆಸೇಜ್ ಮಾಡ್ತಿರ್ತಾರೆ ಅಥವಾ ಹುಡುಗರು ಮೆಸೇಜ್ ಮಾಡ್ತಾರೆ, ನಿಮಗೆ ನಾನಾ ಬಣ್ಣಗಳು ಬಾ ಬಾ ಅಂತ ಆಕರ್ಷಣೆ ಮಾಡ್ತವೆ. ಇವೆಲ್ಲವೂ ನಿನಗೆ ವಿಷ. ಇದ್ರ ಬಗ್ಗೆ ನಿನಗೆ ವೈರಾಗ್ಯ ಬರಬೇಕು. ಅಂದರೆ ನಿನ್ನ ಗುರಿಯನ್ನು ತಲುಪುವ ಸಲುವಾಗಿ ಯಾವ್ಯಾವ್ದು ನಿನ್ನನ್ನು ತಡೆದು ನಿಲ್ಲಿಸೋ ಪ್ರಯತ್ನ ಮಾಡುತ್ತೋ ಅದನ್ನು ನೀನು ವೈರಾಗ್ಯ ಪಡಬೇಕು, ಅದರಿಂದ ನೀನು ದೂರ ಇರಬೇಕು.
ಇದು ವೈರಾಗ್ಯದ ಅರ್ಥ. ಸಾಮಾನ್ಯವಾಗಿ ವೈರಾಗ್ಯ ಅಂದ ತಕ್ಷಣ ಎಲ್ಲರೂ ಏನು ಅಂದುಕೊಳ್ತಾರೆ, ಓ ನಾನು ಎಲ್ಲರಿಂದ ದೂರ ಹೋಗಬೇಕು, ಎಲ್ಲದರಿಂದ ದೂರ ಹೋಗಬೇಕು. ಅಲ್ಲ, ನಿನ್ನ ಬದುಕಿನ ಸಂತೋಷಕ್ಕೆ, ನಿನ್ನ ಕನಸಿನ ಗುರಿಯ ಈಡೇರಿಕೆಗೆ ಯಾವುದು ಯಾವುದು ವಿಷ ಅನ್ಸುತ್ತೋ ಅದರಿಂದ ನೀನು ದೂರ ಇರಬೇಕು. ಒಬ್ಬ ಸಂಸಾರಿ ಅಥವಾ ಒಬ್ಬ ಸನ್ಯಾಸಿ, ಸಂಸಾರ ಅವನಿಗೆ ವಿಷ, ಅವನು ಸಂಸಾರದಿಂದ ದೂರ ಇದ್ದಾನೆ, ಅವನು ಅಧ್ಯಾತ್ಮ ಸಾಧನೆ ಮಾಡ್ತಾನೆ. ಒಬ್ಬ ಸಿನಿಮಾ ನಟ, ಅವನು ಇನ್ನೊಬ್ಬ ಸಿನಿಮಾ ನಟನ ಬಗ್ಗೆ ಕೆದಕ್ತಾ ಅಥವಾ ಏನೋ ಕಾಂಟ್ರವರ್ಸಿ ಮಾಡ್ತಾ ಅವನ ಬದುಕನ್ನು, ಅವನ ಫ್ಯಾನ್ ಫಾಲೋಯಿಂಗ್ನ ಅಥವಾ ಅವನ ಸಾಮಾಜಿಕವಾಗಿ ಅವನಿಗಿರೋ ಗೌರವನ ಯಾಕೆ ಹಾಳು ಮಾಡ್ಕೊಳ್ಬೇಕು? ಅದು ಅವನಿಗೆ ವಿಷ, ಅವನು ಅದನ್ನು ದೂರ ಇಡ್ತಾನೆ. ಈಗ ನೀವು ಒಬ್ಬ ಸಂಸಾರಸ್ಥರಾಗಿರಿ, ಒಬ್ಬ ಡಾಕ್ಟರ್ ಆಗಿರಿ, ಒಬ್ಬ ಇಂಜಿನಿಯರ್ ಆಗಿರಿ, ಒಬ್ಬ ಆಟೋ ಚಾಲಕ ಆಗಿರಿ, ಅಥವಾ ಒಬ್ಬ ಗಾರೆ ಕೆಲಸದವರಾಗಿರಿ, ಅಥವಾ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರಿ, ಅಥವಾ ಇನ್ನೂ ಓದ್ತಾ ಇರಿ, ವಿದ್ಯಾರ್ಥಿ ಆಗಿರಿ, ಏನೇ ಆಗಿರಿ, ನಿಮಗೆ ಯಾವುದು ಯಾವುದು, ಓ ಇವತ್ತು ನನಗೆ ಈ ಹುಡುಗ ಚೆನ್ನಾಗಿ ಮೆಸೇಜ್ ಮಾಡಿಕೊಂಡು ಏನೋ ಕಾಳಾಗ್ತಾ ಇದ್ದಾನೆ, ಇವನು ನಾನು ಹೀಗೆ ಬಿಟ್ಟರೆ ನನ್ನ ಗುರಿ ಖಂಡಿತ ನಾನು ಮುಟ್ಟೋದಿಲ್ಲ, ಇವನು ನನ್ನ ಪಾಲಿಗೆ ವಿಷ, ಅವನನ್ನು ದೂರ ಇಡಿ ಅಂತಲ್ಲ, ಅವನನ್ನು ಒಂದು ಹೆಜ್ಜೆ ದಾಟ್ಲಿಕ್ಕೆ ಬಿಡಬೇಡಿ. ಆ್ಯಂಡ್ ಅವನು ಸಾವಿರ ಥರ ಮಾತಾಡಲಿ, ನಿಮಗೆ ಗುರಿ ಮುಖ್ಯವಾದಾಗ ಅವರ ಬಣ್ಣ ಬಣ್ಣದ ಮಾತುಗಳು ನೀವು ತಿರಸ್ಕಾರ ಮಾಡಬೇಕು. ಸೊ ಈ ವೈರಾಗ್ಯ ಬರದ ಹೊರತು ಮನಸ್ಸನ್ನು ಎಲ್ಲಿ ಬೇಕಲ್ಲಿ, ಯಾರ ಜೊತೆ ಬೇಕು ಯಾರ ಜೊತೆ, ಯಾವುದ್ರ ಜೊತೆ ಆದರೂ ಅವ್ರ ಜೊತೆ ನಿಮ್ಮ ಮನಸ್ಸನ್ನು ಸುಮ್ಮನೆ ಹರಿಬಿಡ್ತಾ ಇದ್ದೀರಾ. ಒಂದು ವೈರಾಗ್ಯ ಅನ್ನೋದೇ ನಿಮ್ಮ ಬದುಕಲ್ಲಿ ಇಲ್ಲ ಅನ್ನೋದಾದರೆ ದಯವಿಟ್ಟು ನಿಮ್ಮ ಮನಸ್ಸನ್ನು ಚಂಚಲತೆಯಿಂದ ದೂರ ತರ್ತೀನಿ ಅನ್ನೋ ಆಸೆಯನ್ನು ಬಿಟ್ಟುಬಿಡಿ. ಈಗ ನಾನು ಈ ಸತ್ಸಂಗವನ್ನು ಈ ಸಮಯದಲ್ಲಿ ಮಾಡಬೇಕಂದ್ರೆ ನನಗೆ ಬಹುಶಃ ನನ್ನದೇ ವಯಸ್ಸಿನ ಇನ್ನಷ್ಟು ಹುಡುಗರು ಬೇರೆ ಏನೋ ಮಾಡ್ತಾ ಇರ್ಬೋದು, ಬಟ್ ಅದು ಅವ್ರಿಗೆ ಅವ್ರಿಷ್ಟ, ಅದು ಅವ್ರ ಬದುಕು. ನನಗೆ ಇಲ್ಲಿ ಕೂತು ನನ್ನ ಜ್ಞಾನವನ್ನು ಪಸರಿಸಬೇಕು, ಈ ಜ್ಞಾನಾಶ್ರಮದ ಈ ಜ್ಞಾನದಾಹಿಗಳಿಗೆ ಒಂಚೂರು ಜ್ಞಾನವನ್ನು ಕೊಡಬೇಕಂದ್ರೆ ನಾನು ನನ್ನ ಕುಟುಂಬಕ್ಕೆ ಕೊಡಬೇಕಾಗಿರೋ ಸಮಯ ಅಥವಾ ಇನ್ನೇನೋ ಇನ್ನೇನೋ ನಾನು ತ್ಯಾಗ ಮಾಡಬೇಕಲ್ವಾ? ಸೊ ಹಾಗಾಗಿ ಅಭ್ಯಾಸ ಮತ್ತು ವೈರಾಗ್ಯ ಇವೆರಡೂ ಕೂಡ ಬಹಳ ಮುಖ್ಯವಾದಂಥದ್ದು. ಈಗ ನಿಮ್ಮ ಮನಸ್ಸು ಧ್ಯಾನಕ್ಕೆ ಕೂತಾಗ ಎಲ್ಲೆಲ್ಲೋ ಯೋಚನೆ ಮಾಡುತ್ತೆ, ಏನೇನೋ ಮಾಡುತ್ತೆ, ಅದು ಯಾವುದು ಸುಮ್ಮನೆ ಮಾಡೋದಿಲ್ಲ. ಈ ಹಿಂದೆ ನಿಮ್ಮ ಮನಸ್ಸನ್ನು ಅಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬಂದಿದ್ರಿ, ಅದಕ್ಕೆ ಅದು ಮತ್ತೆ ಅಲ್ಲಿಗೆ ಹೋಗ್ತಾ ಇದೆ. ಈ ಮನಸ್ಸಿನ ಬಹಳ ಪ್ರಮುಖವಾದ ವರ್ತನೆ ಏನಂದರೆ ಅದು ಸುಮ್ಮನೆ ನಿಮ್ಮ ನಿಲುವು ಕರ್ಕೊಂಡು ಹೋಗಲ್ಲ. ಬಟ್ ನೀವು ಇರಲಿ ಅಂತ ಬಾರೋ ಇವತ್ತೊಂದು ದಿವಸ ಹೋಗಿ ಬರೋಣ ಅಂತ ಹೋಗಿ ಕರ್ಕೊಂಡು ಹೋಗಿ ಬಂದ್ರಿ ಅನ್ಕೋ, ನಾಳೆಯಿಂದ ಅಲ್ಲಿ ಏನಾದರೂ ರುಚಿ ಸಿಕ್ತು ಅಂದರೆ ನಿನ್ನ ಮನಸ್ಸು ಬಾ ಹೋಗೋಣ, ಏ ಬಾ ಹೋಗೋಣ ಅಂತ. ಇದು ಮನಸ್ಸಿಗೆ ಇರ್ತಕ್ಕಂಥ ಬಹಳ ದೊಡ್ಡ ಗುಣ. ಅದು ಒಂದು ರೀತಿ ಒಳ್ಳೇದು ಹೌದು, ತುಂಬ ಸಾರಿ ಅದು ಕೆಟ್ಟದ್ದು ಹೌದು. ಈಗ ನೋಡಿ, ಒಬ್ಬ ಕುಡಿದೇ ಇರ್ತಕ್ಕಂಥವನು, ಅವನಿಗೆ ಕುಡಿತ ಎಣ್ಣೆ ಕುಡಿಯೋರು ಕಂಡ್ರು ಅಷ್ಟಕ್ಕಷ್ಟೇ. ಬಟ್ ಒಬ್ಬ ಸ್ನೇಹಿತ ಕುಡಿಯೋನು ಇರ್ತಾನೆ, ಅವನಿಗೆ ಅವನ ಜೊತೆ ಸುಮ್ಮನೆ ಕಂಪ್ನಿಗೆ ಅಂತ ಬಾರ್ ಒಳಗಡೆ ಹೋಗಿರ್ತಾನೆ. ಯಾವ ಸ್ವಲ್ಪ ಹಠ ಮಾಡಿ ಸ್ವಲ್ಪ ಒತ್ತಾಯ ಮಾಡಿ ಆ ಫ್ರೆಂಡ್ಸ್ ಒಂದು ದಿವಸ ಒಂಚೂರು ಕುಡಿಯೋ, ಇರಲಿ ಒಂಚೂರು ಕುಡಿಯೋ, ಏನಾಗಲ್ಲ, ನಾಳೆಯಿಂದ ಕುಡಿಬೇಡ, ಇವತ್ತು ಒಂಚೂರು ಕುಡಿ ಅಂತ ಕುಡಿಸ್ಬಿಟ್ಟ. ಇವನು ಇರಲಿ ಅಂತ ಅವತ್ತೊಂಚೂರು ಕುಡ್ದ. ಬಟ್ ನಾಳೆ ಸರಿಯಾದ ಸಮಯಕ್ಕೆ ಮನಸ್ಸು, ಏ ಬಾರೋ ಅಲ್ಲಿಗೆ ಹೋಗೋಣ, ಏ ಬಾರೋ ಒಂಚೂರು ಕುಡ್ದು ಬರೋಣ, ಏ ನೆನ್ನೆನೇ ಒಂಚೂರು ಕುಡ್ಬಿಟ್ಟಿದ್ದು ಇವತ್ತು ಏನೂ ಆಗಲ್ಲ ಬಾ ಇವತ್ತು ಒಂಚೂರು ಕುಡ್ದು ಬರೋಣ ಅಂದರೆ ಸುಮ್ಮನೆ ಮನಸ್ಸು ಎಲ್ಲೋ ಹೋಗಿ ಬರಲ್ಲ. ನೀವು ಕರ್ಕೊಂಡು ಹೋಗಿ ಒಂಚೂರು ರುಚಿ ತೋರಿಸಿದ್ರೆ ಅದು ಮತ್ತೆ ಅದನ್ನೇ ಕೇಳುತ್ತೆ. ಅದು ಸೀರಿಯಲ್ ಆಗಿರ್ಬೋದು, ಅದು ಕ್ರಿಕೆಟ್ ಆಗಿರ್ಬೋದು, ಅಥವಾ ಗೇಮ್ಗಳಾಗಿರ್ಬೋದು, ಇನ್ಯಾವುದೇ ಆಚೆ ವಿಚಾರ, ಎಷ್ಟು ಬೇಕೋ ಅಷ್ಟಿರೋದನ್ನು ನೀವು ಕಲಿಬೇಕು. ಆ ಮಟ್ಟಿಗೆ ನೀವು ನಿಯಂತ್ರಣ ಮಾಡಬೇಕಂದ್ರೆ ಒಂದು ಅಭ್ಯಾಸ ಫಲ ಇರಬೇಕು, ಒಂದು ವೈರಾಗ್ಯ ಇರಬೇಕು, ಒಂದು ನಿಯಂತ್ರಣ ಸ್ವಭಾವ ಇರಬೇಕು. ನೋಡಿ ಸರ್, ಈಗ ನೀವು ಬಾರ್ಗೆ ಹೋದ್ರು, ಕುಡ್ಕೊಂಡು ಎಲ್ಲೋ ಮಲ್ಕೊಂಡ್ರು, ಏನೇ ಕೆಟ್ಟದ್ದು ಮಾಡಿಕೊಂಡ್ರು ಹಾಳಾಗೋದು ಯಾರು ಬದುಕು? ನಿಮ್ಮ ಬದುಕು. ಏ ಇವನೇನೋ ಸೋನು ಹೇಳ್ತಾನೆ, ನಾನು ನನ್ ಬೇಕಾದಂಗೆ ಇರ್ತೀನಿ ಅಂದರೆ ಇರಿ, ನಾನು ಬೇಡ ಅಂತ ಹೇಳಲ್ಲ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ನೀವು ಕ್ಷಣಿಕವಾದ ಸುಖಗಳಿಗೆ ಇನ್ನೇನೋ ಇನ್ನೇನೋ ಮಾಡ್ತಾ ಹೋಗಿ ನೀವಷ್ಟೇ ಅಲ್ಲ, ನಿಮ್ಮ ಮನೆಯವರನ್ನು ನೀವು ತಲೆ ತಗ್ಸೋ ಹಾಗೆ ಮಾಡ್ತೀರಾ. ಆ್ಯಂಡ್ ಒಂದು ದಿವ್ಸ ಕುಡ್ದು ಏನೋ ಎಂಜಾಯ್ ಮಾಡಿಬಿಟ್ರೆ ಏನು ಸಿಕ್ತು? ಅದೇ ಹಣವನ್ನು ಬೇರೆದಕ್ಕೂ ಬಳಸ್ಬೋದಲ್ವ? ಅಥವಾ ಅದೇ ಹಣವನ್ನು ಒಳ್ಳೆ ಯಾವುದಕ್ಕೂ ಬಳಸ್ಬೋದು, ಅಥವಾ ನಿಮ್ಮ ಮನೆಯವ್ರಿಗೆ ನೀವು ಒಂದು ಪಾರ್ಟಿ ಕೊಡಿಸ್ಬೋದು, ನಿಮ್ಮ ಮನೆಯವ್ರಿಗೆ ಒಳ್ಳೆ ಊಟ ಹಾಕಿಸ್ಬೋದು, ಅದೇ ಫ್ರೆಂಡ್ಸ್ಗೆ ಒಳ್ಳೆ ಊಟ ಹಾಕಿಸ್ಬೋದು. ಬಟ್ ಯಾವುದು ನಿಮ್ಮ ಬದುಕಿಗೆ ವಿಷ ಅಂತ ಗೊತ್ತಿದ್ದು ನೀವು ಅದನ್ನು ಬಿಡೋಕೆ ತಯಾರಿಲ್ಲ ಅಂದರೆ ಅದನ್ನು ಅನುಭವಿಸಿ ಅಷ್ಟೇ. ನೋಡಿ ಸರ್, ಸಾಯೋರಿಂದ ಯಾರೂ ಬರಲ್ಲ. ಅಪ್ಪ ಎಣ್ಣೆ ಬಿಡು ಅಂತ ಮಗ ಹೇಳ್ಬೋದು, ರೀ ಎಣ್ಣೆ ಬಿಡ್ರಿ ದಯವಿಟ್ಟು ನಿನ್ನ ಖಾಲಿ ಬಿಡ್ರಿ ಅಂತ ಹೆಂಡತಿ ಹೇಳ್ಬೋದು, ಮನೆಯವರೆಲ್ಲ ಹೇಳ್ಬೋದು. ಆದರೂ ಕುಡಿತೀನಿ ಅಂದರೆ ನೋಡಿ, ಇವರೆಲ್ಲ ಹೇಳೋರೆಲ್ಲ ಒಂದು ಹಂತಕ್ಕೆ ನೀನು ಗುಂಡಿವರೆಗೂ ಬರ್ತಾರೆ, ನಿನ್ನ ಜೊತೆ ಯಾರೂ ಬರಲ್ಲ. ನಿನ್ನ ಜೀವದ ಬೆಲೆ ನಿನಗೆ ಗೊತ್ತಿರಬೇಕು. ಆಗ ನೀನು ಯಾರು ಹೇಳದೇ ಇದ್ದರೂ ಒಳ್ಳೆ ಸ್ವಭಾವಗಳನ್ನ ರೂಢಿಸ್ಕೊಂಡು ಕೆಟ್ಟದನ್ನು ಬಿಡ್ತಾ ಹೋಗ್ತೀಯ. ಅಂದರೆ ಈ ಮನಸ್ಸಿನ ಚಂಚಲತೆ ಎನ್ನುವಂಥದ್ದು ತುಂಬ ಬಲವಂತವಾಗಿ ಸರಿ ಮಾಡಿಕೊಳ್ಳುವಂತಹ ಸಂಗತಿ ಅಲ್ಲ. ಅದು ನಿಮ್ಮೊಳಗಡೆ ಇರ್ತಕ್ಕಂತಹ ಆ ವೈರಾಗ್ಯ ಮತ್ತು ಆ ಅಭ್ಯಾಸ ಅನ್ನೋ ಅಮೃತದ ಆ ಅಸ್ತ್ರಗಳ ಮೂಲಕ ನೀವೇ ಅದನ್ನು ಮಾಡಿಕೊಳ್ಬೋದು. ಆ್ಯಂಡ್ ಇನ್ನೊಂದು, ಈ ಗಾಸಿಪ್ಗಳು ಅಂದರೆ ಅವಳು ಹಂಗಂದ್ಕೊಣೋ, ಇವ್ನು ಹಿಂಗಂದ್ಕೊಣೋ, ಅವ್ನಿಗೆ ಹಂಗಾಯ್ತಂತೆ ಅಂದರೆ ಯಾರೋ ಬಂದು ನಿಮ್ಮ ಕಿವಿಗೆ ಹಾಕಿರ್ತಾರೆ. ಅದನ್ನು ನೀವು ಏನೋ ದೊಡ್ಡದು ಮಾಡಿಕೊಂಡು ನೀವೇನೋ ಕಲ್ಪಿಸ್ಕೊಂಡು ಅಂದರೆ ಅದು ನಿಮ್ಮ ಬದುಕಲ್ಲಿ ಒಳ್ಳೆಯದೂ ಅಲ್ಲ, ಅದು ಸತ್ಯನೋ ಸುಳ್ಳು ಅಂತ ಗೊತ್ತಿರಲ್ಲ, ಅದು ನಿಮ್ಗೆ ಉಪಯೋಗನೂ ಅಲ್ಲ, ಯಾವುದೂ ಅಲ್ಲ. ಬಟ್ ಆದರೂ ನಿಮಗೊಂದು ಮಜಾ ಕೊಡುತ್ತೆ ಅನ್ನೋ ಕಾರಣಕ್ಕೆ ಅದರಲ್ಲೇ ಜೀವನ ಮಾಡ್ತಾ ಇರ್ತೀರ. ಯಾರೋ ಹೇಳಿದ ಗಾಸಿಪ್ಪನ್ನೇ ಜೀವನ ಮಾಡಿಕೊಂಡು ಅಂದರೆ ಯಾರೋ ಹಾಳಾಗ್ತಿದ್ದಾರೆ ಅಂದರೆ ನಮಗೊಂದು ದೊಡ್ಡ ಖುಷಿ ಎಷ್ಟೋ ಜನಕ್ಕೆ, ಅದೊಂದು ವಿಕೃತ ಮನಸ್ಥಿತಿ.
ಯಾರೋ ಹಾಳಾಗ್ತಿದ್ದಾರೆ ಅಂದರೆ ಇವನಿಗೊಂದು ಮಹಾನ್ ಖುಷಿ. ಅರೇ, ಬೇರೆಯವರು ಹಾಳಾಗ್ತಿದ್ದಾರೆ ಅಂದರೆ ನಾವು ಖುಷಿ ಪಡ್ತೀವಿ ಅಂದ್ರೆ ಅದೊಂದು ಎಂಥ ರೋಗ ಅಲ್ವಾ? ಅಂಡ್ ಮುಂದೊಂದು ದಿವಸ ನೀವು ಹಾಳಾಗೋ ಸ್ಥಿತಿ ಬಂದಾಗ ಇನ್ನೊಬ್ರು ಹಿಂಗೆ ಮಾಡ್ತಾರೆ. ಹಾಗಾಗಿ ಈ ಗಾಸಿಪ್ಗಳ ಬಗ್ಗೆ, ಅವನು ಎಂಥ ಕ್ಲೋಸ್ ಫ್ರೆಂಡ್ ಆಗಿರಲಿ, ಅವನು ಎಂಥ ನಿಮ್ಗೆ ದೊಡ್ಡ ಸ್ನೇಹಿತ ಆಗಿರಲಿ, ಸುಮ್ಮನೆ ಸುಮ್ಮನೆ ನಿಮಗೆ ಉಪಯೋಗವಿಲ್ಲದ ಅಥವಾ ನಿಮಗೆ ಒಳ್ಳೆಯದನ್ನು ಮಾಡದ ಅಥವಾ ಸತ್ಯವಲ್ಲದ ಈ ಗಾಸಿಪ್ಗಳನ್ನು ದಯವಿಟ್ಟು ಕೇಳಿಸ್ಕೊಳ್ಳೋ ಗೋಜಿಗೆ ಹೋಗಬೇಡಿ. ಈಗ ಯಾರಾದರೂ ಗಾಸಿಪ್ ಹೇಳಲಿಕ್ಕೆ ಬಂದರೆ, ಈ ಗಾಳಿ ಸುದ್ದಿಯನ್ನು ಈ ಕಿವಿಯಲ್ಲಿ ಓದೋಕೆ ಯಾರಾದರೂ ಬಂದರೆ, ಕಿವಿಯಲ್ಲಿ ಓದೋರು ಏನು ಸುಮ್ಮನೆ ಓದ್ತಾರ? ಒಳ್ಳೆ ಸಂಬಂಧಗಳು ನೋಡಿಕೊಂಡೇ ಓದೋದು. ಅಂಥವ್ರು ಯಾರಾದರೂ ಬಂದು ನಿಮ್ಮ ಅಮ್ಮನಿಗೋ ನಿಮಗೋ ಕಿವಿಲಿ ಚುಚ್ಚೋಕೆ ಬಂದಾಗ ಮೂರು ಜರಡಿಗಳನ್ನು ಹಿಡಿಬೇಕು. ಒಂದು, ಅದು ಸತ್ಯನೋ ಸುಳ್ಳೋ. ಹೇಳಲಿಕ್ಕೆ ಬಂದವ್ರಿಗೆ ಗೊತ್ತಿರಲ್ಲ ಅದು ಸತ್ಯನೋ ಸುಳ್ಳೋ ಅಂತ, ಅವ್ರಿಗೆ ಇನ್ಯಾರೋ ಹೇಳಿರ್ತಾರೆ, ಅವ್ರ ತಂದು ನಿಮಗೆ ಹೇಳ್ತಿದ್ದಾರೆ. ಇದು ಮೊದಲನೇ ಜರಡಿ, ಇದು ಸತ್ಯನೋ ಸುಳ್ಳೋ. ಓಕೆ, ಸತ್ಯನೂ ಅಲ್ಲ ಅಂತ ಗೊತ್ತಾಯಿತು. ಇದು ಯಾರಿಗಾದ್ರೂ ಒಳ್ಳೇದು, ಯಾರಿಗಾದ್ರೂ ಒಳ್ಳೇದ? ನನಗೋ ನಿನಗೋ ಒಳ್ಳೇದ? ಇಲ್ಲ, ಇದು ಯಾರಿಗೂ ಒಳ್ಳೇದಲ್ಲ. ಫೈನ್, ಎರಡನೇದು ಮುಗೀತು. ಇದರಿಂದ ಯಾರಿಗಾದ್ರೂ ಪ್ರಯೋಜನ ಇದೆಯಾ, ನಿನಗೂ ಅಥವಾ ನನಗೂ? ಇಲ್ಲಿ ಯಾರಿಗೂ ಪ್ರಯೋಜನ ಇಲ್ಲ. ಯಾರೋ ಹೇಳಿದ್ರು ನಾನು ನಿನಗೆ ಹೇಳ್ತಾ ಇದ್ದೀನಿ, ಮತ್ತು ನಾನು ಈ ಗಾಸಿಪ್ಪನ್ನು ಯಾಕೆ ಕೇಳಬೇಕು? ಅದು ಒಳ್ಳೇದೋ ಕೆಟ್ಟದ್ದೋ ಅಂತ ಗೊತ್ತಿಲ್ಲ, ಅದು ಸತ್ಯನೋ ಸುಳ್ಳೋ ಅಂತ ಗೊತ್ತಿಲ್ಲ, ಅದು ನಿನಗೋ ಅಥವಾ ನನಗೋ ಉಪಯೋಗ ಇಲ್ಲ, ಆದರೂ ನಾನು ಯಾಕೆ ಕೇಳಬೇಕು? ಇದು ಯಾವುದನ್ನು ಯೋಚಿಸದೆ ಸುಮ್ಮನೆ ಯಾರೋ ಹೇಳಿದ್ರು ಅಂತ ನೀನು ಕೇಳಿ, ಅದಕ್ಕೆ ನೀನೊಂಚೂರು ಸೇರಿಸಿ ಇನ್ನೊಬ್ರಿಗೆ ಹೇಳಿ, ನಾನು ಹಾಳಾಗೋದಲ್ಲಲ್ಲಿ ಇನ್ನೊಬ್ಬರನ್ನೇ ಹಾಳು ಮಾಡೋದು. ಹಾಗೆ ಮನಸ್ಸು ಚಂಚಲ ಯಾಕೆ ಆಗ್ತಿದೆ ಅಂದರೆ ಈ ಗಾಸಿಪ್ಗಳಿಂದ ತುಂಬ ಹೋಗ್ಬಿಟ್ಟಿದೆ, ಈ ಕಸಗಳಿಂದ ತುಂಬ ಹೋಗ್ಬಿಟ್ಟಿದೆ ಮನಸ್ಸು. ಧ್ಯಾನ ಕೂತಾಗ ಏಕಾಗ್ರತೆ ಬಾ ಅಂದ್ರೆ ಹೆಂಗೆ ಬರ್ತತೆ, ಹೌದಲ್ವಾ? ಹಾಗಾಗಿ ಈ ಮನಸ್ಸಿದೆಯಲ್ಲ, ಬುದ್ಧಿ, ಇದನ್ನ ವಜ್ರಗಳಂತೆ ಅಮೃತದಂತೆ ಜ್ಞಾನದಿಂದ ತುಂಬಿಸಿದ್ರೆ ನಿಮ್ಮ ಬದುಕು ಶ್ರೇಷ್ಠ, ನಿಮ್ಮ ಬದುಕು ಅದ್ಭುತ. ಮನರಂಜನೆಯ ನೆಪದಲ್ಲಿ ಏನೇನೇನೇನೋ ನೋಡ್ತಾ, ಸರ್ ಸುಮ್ಮನೆ ಒಂಟಿಯಾಗಿದ್ದೆ ಸರ್, ಯಾಕೋ ಬೇಜಾರಾಯ್ತು ಸರ್, ಅದಕ್ಕೆ ಫೋನ್ ನೋಡಿ ಏನೇನೋ ನೋಡ್ತಾ ಅಂದರೆ ಈ ಒಂಟಿಯಾಗಿದ್ದೀನಿ, ಯಾಕೋ ಒಬ್ಬಳೇ ಇದ್ದೀನಿ, ಅದಕ್ಕೆ ನೋಡ್ತಾ ಇದ್ದೀನಿ, ಈ ಮನರಂಜನೆಯ ಹೆಸರಲ್ಲಿ ನಿಮ್ಮೊಳಗಡೆ ಕಸ ತುಂಬಿಕೊಳ್ತಾ ಇದ್ದೀರಲ್ವಾ, ಅದು ಇವತ್ತಲ್ಲ ನಾಳೆ ನಿಮ್ಮನ್ನೇ ಕೊಲ್ಲೋದು. ಧ್ಯಾನ ಮಾಡಬೇಕು ಅಂತ ಕೂತ್ಕೊಳ್ತೀರ, ಮನಸ್ಸು ಒಂದು ಕಡೆ ನಿಲ್ತಿಲ್ಲ, ಎಲ್ಲೋ TV ನೋಡ್ತಾ ಇರೋ ಥರ, ಆ ಸೀರಿಯಲ್ ಏನಾಯಿತು, ಇಲ್ಲಿ ಹೆಂಗಾಯ್ತು ಅಂದರೆ ನಿನ್ನ ಬದುಕಿಗೆ ಅದು ಉಪಯೋಗ ಇಲ್ಲ ಅಂತ ಗೊತ್ತಾದಾಗ ಯಾಕ್ರಪ್ಪ ನೋಡ್ತೀರಾ? ಸೊ ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ನೀವೇನು ನೋಡ್ತಾ ಇದ್ದೀರಾ ಸ್ವಲ್ಪ ಅದು ಎಂಥ ಅದ್ಭುತವಾದ ಸೀರಿಯಲ್ ಆಗಿರಲಿ, ಯಾವುದೇ ಆಗಿರಲಿ, ನಿನ್ನ ಮನಸ್ಸನ್ನು ತುಂಬ ಗೊಂದಲ ಮಾಡ್ತಾ ಇದೆ ಅನ್ನೋದಾದರೆ ಬಿಟ್ಬಿಡಿ ಆ ಹವ್ಯಾಸಗಳನ್ನು. ಪುಸ್ತಕ ಓದಿ, ನಿಮ್ಮ ಅಪ್ಪ ಅಮ್ಮ ಅಜ್ಜಿ ತಾತನ ಹಳೆಯ ಕತೆಗಳನ್ನು ಕೇಳಿ.
ಸೊ ಹಾಗಾಗಿ ಬಹುಶಃ ನಾವು ಈ ರೀತಿ ಹವ್ಯಾಸಗಳನ್ನ ರೂಢಿಸ್ಕೊಳ್ಳೋದ್ರಿಂದ ನಮ್ಮ ಮನಸ್ಸು ಚಂಚಲವಾಗುವುದರಿಂದ ತಪ್ಪಿಸ್ಕೊಳ್ಬೋದು. ಆ್ಯಂಡ್ ಒಂದು ಅಭ್ಯಾಸ, ಒಳ್ಳೆಯ ಅಭ್ಯಾಸ, ಪುಸ್ತಕ ಓದೋದು, ಆ್ಯಂಡ್ ನಿಮ್ಮನ್ನು ನೀವು ಧ್ಯಾನದ ಸ್ಥಿತಿಯಲ್ಲಿ ಕೂತು ನಿಮ್ಮನ್ನು ನೀವು ಪರಾಮರ್ಶೆ ಮಾಡಿಕೊಳ್ಳೋದು, ನಿಮ್ಮ ಕೆಲಸದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೌಶಲ್ಯಗಳನ್ನು ಕಲಿತಾ ಹೋಗೋದು, ಆ್ಯಂಡ್ ನಿಮ್ಮ ಹೆತ್ತವರು, ಅಜ್ಜಿ ತಾತ ಅವರ ಕತೆಗಳನ್ನು ಕೇಳೋದು, ಫ್ರೆಂಡ್ಗೆ, ಒಳ್ಳೆ ಫ್ರೆಂಡ್ಗೆ ಫೋನ್ ಮಾಡಿ ಮಾತಾಡೋದು, ಅಥವಾ ಈ ರೀತಿ ಕಾರ್ಯಕ್ರಮಗಳನ್ನು ಕೇಳೋದು, ಸಾಂಗ್ಸ್ ಕೇಳೋದು, ಸಾಂಗ್ಸ್ ಬರೆಯೋದು ಆ್ಯಂಡ್ ಹಾಡೋದು, ಎಷ್ಟೆಲ್ಲ ಕೆಲವು ಒಳ್ಳೆಯ ಹವ್ಯಾಸಗಳಿದ್ದಾವೆ. ಅದನ್ನು ಬಿಟ್ಟು ಯಾವುದೋ ಪೊಲಿಟಿಕಲ್ಲು ಅದು ಇದು ನೋಡಿಕೊಂಡು ಜ್ಞಾನವನ್ನು ಪಡ್ಕೊಳ್ಳೋದು ಬೇರೆ, ಬಟ್ ಅದರಲ್ಲೇ ಮುಳುಗೋಗಿ ಅಲ್ಲೇ ಕೊಚ್ಚೆ ಆಗೋ ಥರ ನಮ್ಮನ್ನು ಅವರು ಅಲ್ಲಿ ಇಟ್ಕೊಳ್ಳೋದು ಬೇರೆ. ಜ್ಞಾನವನ್ನು ಪಡ್ಕೊಳ್ಳಿ, ಆದರೆ ಅಲ್ಲೇ ಬಿದ್ದು ಕೊಚ್ಚೆ ಆಗೋದು ಬೇಡ. ಸೊ ನಿಮ್ಮ ಮನಸ್ಸು ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ತಾ ಇರೋ ಪ್ರತಿಯೊಬ್ಬ ಮಕ್ಕಳ ಈ ರೀತಿಯ ಜ್ಞಾನ ಅಥವಾ ಈ ರೀತಿಯ ಒಂದು ಏಕಾಗ್ರತೆ ಬಹಳ ಮುಖ್ಯ ಆಗುತ್ತೆ. ಚಂಚಲತೆಯಿಂದ ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ನಿಧಾನವಾಗಿ ಪ್ರಯತ್ನ ಮಾಡಿ ನಿಮ್ಮ ಮನಸ್ಸನ್ನು ಈ ಗಂಗಾ ನದಿಯನ್ನು ಶುಚಿಗೊಳಿಸ್ತೀವಿ ಅಂತ ಕೇಂದ್ರ ಸರ್ಕಾರ ಒಂದು ಯೋಜನೆ ಮಾಡ್ತು. ಅಂದರೆ ಸ್ವಚ್ಛ ಗಂಗಾ ಅಂತಲೋ ಅಥವಾ ಏನೋ ಒಂದು ವಿಚಾರ. ಅದೇ ಥರ ನಿಮ್ಮ ಮನಸ್ಸನ್ನು ಆ ಬೇಡದ ಕೊಳೆಯನ್ನು ಕಿತ್ತಾಕ್ಲಿಕ್ಕೆ ಒಂದು ತಿಂಗಳು, 2 ತಿಂಗಳು, ಒಂದು ವರ್ಷ ತಗೊಳ್ಳುತ್ತೆ ನಿಧಾನವಾಗಿ. ಅಯ್ಯೋ ಇದೇನಪ್ಪ ನನ್ನ ಬದುಕು ಹೆಂಗಾಗ್ಬಿಡ್ತು, ಏಕಾಗ್ರತೆ ಇಲ್ಲ, ಚಂಚಲ, ಏನೋ ಸಾಯೋ ಯೋಚನೆ ಬರ್ತಾ ಇದೆ, ಯಾಕೆ ನನ್ನ ಬದುಕು ಅಂತ ಅನಿಸ್ತಾ ಇದೆ. ಆ ಸಮಯದಲ್ಲಿ ನಿರ್ಧಾರ ತಗೊಳ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ. ಬಟ್ ಮನಸ್ಸು ಏಕಾಗ್ರತೆಯಿಂದ ಇಟ್ಕೊಳ್ಳಿ. ಕನಿಷ್ಠ ಪಕ್ಷ ಒಂದು 10 ನಿಮಿಷ ಅಥವಾ ಒಂದು 20 ನಿಮಿಷ ಧ್ಯಾನಕ್ಕೆ ಮೀಸಲಿಡಿ, ಎಲ್ಲ ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ.